Friends ನಮಸ್ಕಾರ. ಒಂದು ಇಂಟ್ರಾಡೇ ಟ್ರೇಡಿಂಗ್ ಮಾಡಬೇಕು ಅಂತಂದರೆ ನಾವು ಯಾವ ರೀತಿಯೆಲ್ಲ ರೆಡಿ ಇರಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನೀವು ಯಾವ ಥರ ಮಾಡ್ತಿದ್ರೆ ನನಗಂತೂ ಗೊತ್ತಿಲ್ಲ. ನಾನು ಬರೀ ಸ್ಟಾಕ್ ಮಾತ್ರ, ಈಕ್ವಿಟಿನಲ್ಲಿ ಮಾತ್ರ ಇಂಟ್ರಾಡೇ ಮಾಡ್ತೀನಿ. ಫ್ಯೂಚರ್ಸ್ ಮತ್ತು ಆಪ್ಷನ್ಸ್ನಲ್ಲಿರುವಂತಹ ಒಂದು ಅನನುಕೂಲ ಏನು ಅಂತಂದರೆ, ಅಲ್ಲಿ ಏನು ಗೊತ್ತಾ, ಕಾಂಪಿಟೇಷನ್ ಸೇಮ್ ಇರುತ್ತೆ. ಒಬ್ಬ ಸೆಲ್ ಮಾಡಿದ್ರೆ ಒಬ್ಬ ಬೈ ಮಾಡ್ಬೋದು. ಒಂದು ಆಪ್ಷನ್ನ ಸೆಲ್ ಮಾಡ್ತಾ ಇದ್ದಾರೆ ಅಂತಂದರೆ ಆ ಸೆಲ್ಲರ್ನ ಒಂದು ಗುರಿ ಏನಿರುತ್ತೆ ಅಂತಂದರೆ ಮಾರ್ಕೆಟ್ ಕೆಳಗಡೆ ಹೋಗುತ್ತೆ, ಆದ್ದರಿಂದ ಅವನು ಮಾರ್ತಾ ಇರ್ತಾನೆ ಕಾಲ್ ಆಪ್ಷನ್ನ. ಪುಟ್ ಆಪ್ಷನ್ ಆದರೆ ಅವನು ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ, ಅದರಿಂದ ಏನು ಮಾಡ್ತಾನೆ ಅವನು ಪುಟ್ ಆಪ್ಷನ್ನ ಮಾರ್ತಾ ಇರ್ತಾನೆ. ಅದರ ಆಪೋಸಿಟಾಗಿ ಏನು ಮಾಡ್ತಾರೆ ಈ ಬೈಯರ್ಸ್, ಅವ್ರು ಏನು ಮಾಡ್ತಾರೆ, ಮಾರ್ಕೆಟ್ ಮೇಲ್ಗಡೆ ಹೋಗ್ಬೋದು ಅಂತ ಅದನ್ನು ಬೈ ಮಾಡ್ತಾ ಇರ್ತಾರೆ. ಅಂದರೆ ಇಬ್ಬರ ಒಂದು ಗೆಸ್ ಯಾವ ಥರ ಇರುತ್ತೆ ನೋಡಿ. ಒಬ್ಬ ಸೆಲ್ ಕೆಳಗಡೆ ಹೋಗುತ್ತೆ ಅಂತ ಅವ್ನು ಮಾರ್ತಾ ಇದ್ದಾನೆ, ಇನ್ನೊಬ್ಬ ಮೇಲ್ಗಡೆ ಹೋಗುತ್ತೆ ಅಂತ ಬೈ ಮಾಡ್ತಾ ಇದ್ದಾನೆ. ಇಲ್ಲಿ ಸೇಮ್ ಸ್ಟ್ರೆಂತ್ ಇರೋದ್ರಿಂದ ಏನಾಗುತ್ತೆ ಅನ್ನೋದಕ್ಕೆ ಯಾವುದು ಗ್ಯಾರಂಟಿ ಇಲ್ಲ, ಎಲ್ಲ 50-50. ಆದರೆ ಈಕ್ವಿಟಿಗೆ ಬಂದಾಗ ಒಂದು ಈಕ್ವಿಟಿ ಪ್ರೈಸ್ ಜಾಸ್ತಿ ಆಗುತ್ತೆ ಅಂತಂದರೆ ಅಲ್ಲಿ ಇನ್ವೆಸ್ಟರ್ಸು ಇರ್ತಾರೆ, ಟ್ರೇಡರ್ಸು ಇರ್ತಾರೆ. ಇನ್ವೆಸ್ಟರ್ಸ್ ಏನು ಮಾಡ್ತಾರೆ, ಬೈ ಮಾಡಿ ಇಟ್ಕೊಳ್ತಾರೆ, ಒಂದು ಕಡಿಮೆ ರೇಟಿಗೆ ಸಿಕ್ಕಿದಾಗೆಲ್ಲ ಬೈ ಮಾಡಿ ಇಟ್ಕೊಳ್ತಾರೆ. ಆದ್ದರಿಂದ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ ಅಂತಂದರೆ ಹೋಗ್ತಾ ಇರುತ್ತೆ. ಓಕೆ, ಇನ್ನೊಂದು ಒಂದು ವೇಳೆ ನೆಗೆಟಿವ್ ಆಗಿ ಕೆಳಗಡೆ ಹೋಗ್ತಾ ಇದ್ದರೆ ಅಲ್ಲೇನು ಮಾಡ್ತಾರೆ, ಒಂದು ಟ್ರೇಡರ್ಸು ಸೆಲ್ ಮಾಡ್ತಾರೆ, ಇನ್ನೊಂದು ಯಾರಾದರೂ ಇನ್ವೆಸ್ಟ್ ಮಾಡಿದರೆ ಅವರು ಸಹ ಸೆಲ್ ಮಾಡ್ತಾ ಹೋಗ್ತಾರೆ. ಇನ್ಮೇಲೆ ಕೆಳಗಡೆ ಹೋಗುತ್ತೆ, ಅದು ಕೆಳಗಡೆ ಹೋಗಿ ಬೈ ಮಾಡ್ತೀವಿ ಅಂತ ಹೇಳಿ ಅವ್ರು ಏನು ಮಾಡ್ತಾರೆ, ಸೆಲ್ ಮಾಡ್ತಾ ಹೋಗ್ತಾರೆ. ಆಗ ಇದರ ಒಂದು ಅವಕಾಶಗಳು ಯಾವ ಥರ ಇರುತ್ತೆ ಅಂತಂದರೆ ಒಂದು 70-80% ಒಂದು ಕಡೆ ಹೋಗೋದಕ್ಕೆ ಜಾಸ್ತಿ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಾನು ಇದನ್ನು ಪ್ರಿಫರ್ ಮಾಡ್ತೀನಿ, ಯಾವುದನ್ನು, ಈಕ್ವಿಟಿನ. ಈಕ್ವಿಟಿನಲ್ಲಿ ಟ್ರೇಡ್ ಮಾಡಬೇಕಾದ್ರೆ ಎಲ್ಲರೂ ಸಹ ಒಂದು ನಿಫ್ಟಿ, ಬ್ಯಾಂಕ್ ನಿಫ್ಟಿನ ಯಾವ ಥರ ನೋಡ್ತೀರೋ ಆ ಥರ ಇಲ್ಲಿ ಒಂದು 10 ಸ್ಟಾಕ್, ಒಂದು 20 ಸ್ಟಾಕನ್ನು ಏನು ಮಾಡಬೇಕು, ಡೈಲಿ ವಾಚ್ ಮಾಡಬೇಕು. ಅದು ಯಾವ ಕಡೆ ಮೂವ್ ಆದರೂ ನೋ ಪ್ರಾಬ್ಲಮ್, ಯಾವ ಕಡೆಗೆ ಹೋಗ್ತಾರೋ ಆ ಕಡೆಗೆ ನಾವು ಸಹ ಸೇರ್ಕೊಂಡು ಹೋಗ್ಬೋದು. ಸರಿ, ಇದನ್ನು ಯಾವ ಥರ ಟ್ರೇಡ್ ಮಾಡೋದಕ್ಕೆ ಬಳಸ್ಕೋಬೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಿನ್ನೆ ಏನಾಯಿತು ಅಂತಂದರೆ ನಾನು ಬೆಳಗ್ಗೆ ಮರೆತುಬಿಟ್ಟೆ, ಆದ್ದರಿಂದ ಸಪೋರ್ಟ್ ಮತ್ತು ರೆಸಿಸ್ಟೆನ್ಸನ್ನು ನಾನು ಮಾರ್ಕ್ ಮಾಡಿರಲಿಲ್ಲ. ಆದ್ದರಿಂದ ಈಗ ಏನು ಮಾಡ್ತೀನಿ ಅಂತಂದರೆ ನಾಳೆ ದಿನ ಯಾವ ಥರ ಟ್ರೇಡ್ ಮಾಡಬೇಕು ಅಂತ ಈಗ ನೋಡಿ, ಇದು 4/1/2024 ಟೈಮ್ 5:40. ನಾಳೆ ದಿನ ಟ್ರೇಡ್ ಮಾಡೋದಕ್ಕೆ ಯಾವ ಥರ ರೆಡಿ ಇರಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ಮಹೀಂದ್ರ ಆ್ಯಂಡ್ ಮಹೀಂದ್ರ ಫೈನಾನ್ಸ್ ತೊಗೊಳ್ತೀನಿ. ಇದನ್ನು ನಾನು 30 ಮಿನಿಟ್ಸ್ ಕ್ಯಾಂಡಲ್ ಆಗಿ ಕನ್ವರ್ಟ್ ಮಾಡ್ಕೊಳ್ತೀನಿ. ಇದರಲ್ಲಿ ರೀಸೆಂಟಾಗಿ ಸಪೋರ್ಟ್ ಮತ್ತು ರೆಸಿಸ್ಟೆನ್ಸನ್ನು ನಾನು ಏನು ಮಾಡಬೇಕು, ಮಾರ್ಕ್ ಮಾಡಿ ಇಟ್ಕೋಬೇಕು. ಈಗ ಇಲ್ಲೊಂದು ಹಿಂದಿನ ದಿನದ ಒಂದು ಅಂದರೆ ಇವತ್ತಲ್ಲ, ನಿನ್ನೆ ದಿನದ ಒಂದು ರೆಸಿಸ್ಟೆನ್ಸ್ ಇಲ್ಲಿದೆ. ಸಪೋರ್ಟ್ ನೋಡೋದಾದರೆ ನೋಡಿ, ಮಾರ್ಕೆಟ್ ಮೇಲ್ಗಡೆ ಹೋಗಿದೆ, ಮೇಲ್ಗಡೆ ಹೋಗಿ ಮತ್ತೆ ಡೌನ್ ಆಗಿ ಈ ಜಾಗಕ್ಕೆ ಬಂದು ಮತ್ತೆ ಅಪ್ ಆಗಿದೆ. ಅಂದರೆ ಮತ್ತೆ ಬಂದರೆ ಇಲ್ಲಿವರೆಗೆ ಬರ್ಬೋದು. ನೆಕ್ಸ್ಟ್ ದಿನ ಇಲ್ಲಿವರೆಗೆ ಬಂದರೆ ಇಲ್ಲಿ ನಾನು ಬೈಯಿಂಗ್ ಅವಕಾಶ ಇದೆಯಾ ಅನ್ನೋದನ್ನು ನೋಡ್ತೀನಿ. ಅಲ್ಲಿ ಕ್ಯಾಂಡಲ್ಸ್ ಏನಾದರೂ ಬೈ ಕಡೆ ಮೂವ್ ಆಗುವಂಥ ಕ್ಯಾಂಡಲ್ಸ್ ಏನಾದರೂ ಫಾರ್ಮ್ ಆಗುತ್ತಾ ಅಂತ ನೋಡಿ, ಬೈಯಿಂಗ್ ಇದ್ದರೆ, ಒಂದು ಚಾರ್ಟ್ ಕ್ಲಾರಿಟಿ ಇದ್ದರೆ ಇದನ್ನು ಫಸ್ಟು ಸೆಲೆಕ್ಟ್ ಮಾಡಿ ನಾನೇನು ಮಾಡ್ತೀನಿ, ಇಲ್ಲಿ ರೆಡ್ ಕೊಟ್ಬಿಡ್ತೀನಿ. ರೆಡ್ ಕೊಟ್ಟಾಗ ಏನಾಗುತ್ತೆ, ಈ ರೆಡ್ ಲಿಸ್ಟ್ಗೆ ಹೋಗಿ ಕೂತ್ಕೊಳ್ಳುತ್ತೆ.
ಈಗೇನು ಮಾಡ್ತೀನಿ, ಇದನ್ನು ತೆಗೆದುಬಿಡ್ತೀನಿ. ನಾಳೆ ಮಾರ್ಕೆಟ್ ಓಪನ್ ಆದಮೇಲೆ ಅದರ ಚಾರ್ಟನ್ನು ನೋಡ್ತೀನಿ. ಇಲ್ಲಿ ನೋಡಿ, ಇದು ನಿನ್ನೆ ಹಾಕಿರಲಿಲ್ಲ, ಅದಕ್ಕೋಸ್ಕರ ಟ್ರೇಡ್ ಮಾಡಲಿಲ್ಲ ಅಂತ ಹೇಳಿದ್ದೆ. ನೋಡಿ, ಇದು ಮೊನ್ನೆ ದಿನದ್ದು, ಮೊನ್ನೆ, ನಿನ್ನೆ, ಇದಿವತ್ತು. ನೋಡಿ, ಕರೆಕ್ಟಾಗಿ ಇವತ್ತು ಅದೇ ಜಾಗಕ್ಕೆ ಹೋಗಿ ಕೆಳಗಡೆ ಬಂದಿದೆಯಾ ನೋಡಿ. ಸೊ ಆದ್ದರಿಂದ ಸಪೋರ್ಟ್ ರೆಸಿಸ್ಟೆನ್ಸನ್ನು ಖಂಡಿತ ಎಲ್ಲರೂ ಸಹ, ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಸಪೋರ್ಟ್ ರೆಸಿಸ್ಟೆನ್ಸನ್ನು ಚೆನ್ನಾಗಿ ಲರ್ನ್ ಮಾಡಿ, ನಿಮ್ಗೆ ಖಂಡಿತ ಹೆಲ್ಪ್ ಆಗುತ್ತೆ. ಇಲ್ಲೂ ಅಷ್ಟೇ, ಇವತ್ತಿಗೂ ಅದು ಕೆಲಸ ಮಾಡುತ್ತೆ, ಅದರಿಂದ ಇದನ್ನು ಹಾಗೆ ಬಿಡ್ತೀನಿ. ಜೊತೆಗೆ ಇಲ್ಲೊಂದು ರೆಸಿಸ್ಟೆನ್ಸ್ ಇರೋದ್ರಿಂದ ನಾನು ಇದನ್ನು ಇಲ್ಲಿಗೆ ಮೂವ್ ಮಾಡ್ಬೋದು. ಅಂದರೆ ಈಗ ಇಟ್ಕೊಬಿಡ್ತೀನಿ. ಇಲ್ಲೊಂದಿದೆ, ಇದನ್ನು ಬ್ರೇಕ್ ಆದರೆ ಇಲ್ಲಿವರೆಗೂ ಹೋಗಿ ಮತ್ತೆ ಕೆಳಗಡೆ ಬರ್ಬೋದು, ಗ್ಯಾರಂಟಿ ಇಲ್ಲ. ನೆಕ್ಸ್ಟ್ ಸ್ಟಾಕ್ ತೊಗೊಳ್ತೀನಿ, NLC ಇದೆ. NLCನಲ್ಲಿ ನೋಡೋದಾದರೆ ನೋಡಿ, ಮಾರ್ಕೆಟ್ ಡೌನ್ ಆಗಿದೆ, ಇಲ್ಲಿವರೆಗೂ ಹೋಗಿ ಅಪ್ಪಾಗಿ ಮತ್ತೆ ಡೌನ್ ಆಗಿದೆ. ಅಂದರೆ ನೆಕ್ಸ್ಟು ಮತ್ತೆ ಮೇಲ್ಗಡೆ ಹೋದರೆ ಇಲ್ಲಿವರೆಗೂ ಹೋಗಿ ಮತ್ತೆ ಡೌನ್ ಆಗ್ಬೋದು ಅಥವಾ ಬ್ರೇಕ್ ಆಗ್ಬೋದು, ಎರಡಕ್ಕೂ ರೆಡಿ ಇರಬೇಕು. ಇದನ್ನು ಹಾಗೆ ಬಿಡ್ತೀನಿ. ನೆಕ್ಸ್ಟ್ ONGC ತೊಗೊಳ್ತೀನಿ. ONGCನಲ್ಲಿ ನೋಡಿ, ಹಿಂದಿನ ಒಂದು ರೆಸಿಸ್ಟೆನ್ಸ್ ಲೈನ್ ಏನಿದೆ ಇದನ್ನು ಬ್ರೇಕ್ ಮಾಡಿದೆ, ಅದನ್ನು ಮೂವ್ ಮಾಡಿ ಇದ್ರ ಮೇಲೆ ಟಾಪಲ್ಲಿ ಇಟ್ಬಿಡ್ತೀನಿ. ಅಲ್ಲಿಗೆ ಹೋಗಿ ಮತ್ತೆ ಡೌನ್ ಆಗಿದೆ. ಇದೆಲ್ಲ ಬ್ರೇಕ್ ಆಗಿರೋದ್ರಿಂದ ಇದನ್ನೆಲ್ಲ ಡಿಲೀಟ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಸಾಯಿಲ್ ತೊಗೊಳ್ತೀನಿ. ಸಾಯಿಲ್ನಲ್ಲಿ ನೋಡಿ, ಇವತ್ತು ಬೆಳಗ್ಗೆ ಒಂದು ಸಪೋರ್ಟ್ ಕೆಳಗಡೆವರೆಗೂ ಬಂದು ಮತ್ತೆ ಅಪ್ ಆಗಿದೆ. ಅಂದರೆ ಇದನ್ನು ನಾವು ಸಪೋರ್ಟ್ಗಾಗಿ ಯೂಸ್ ಮಾಡ್ಕೋಬೋದು. ಓಕೆ, ಮತ್ತೆ ಮಾರ್ಕೆಟ್ ಇಲ್ಲಿವರೆಗೆ ಬಂದಿದೆ, ಇಲ್ಲಿವರೆಗೂ ಹೋಗಿ ಮತ್ತೆ ಡೌನ್ ಆಗಿದೆ. ಅದರಿಂದ ಇದೊಂದು ರೆಸಿಸ್ಟೆನ್ಸ್ ಆಗಿ ಮುಂದೆ ಕೆಲಸ ಮಾಡ್ಬೋದು. ಇದನ್ನು 5 ಮಿನಿಟ್ಸ್ ಕನ್ವರ್ಟ್ ಮಾಡಿ ನೋಡೋಣ ಏನಾಗಿದೆ ಅಂತ. ಇದನ್ನು ನೋಡಿ, ಹಿಂದಿನ ದಿನದ್ದು ಇಲ್ಲೂ ರೆಸಿಸ್ಟೆನ್ಸ್, ಇಲ್ಲೂ ರೆಸಿಸ್ಟೆನ್ಸ್, ಇಲ್ಲಿ ಹೋದ ತಕ್ಷಣ ಮಾರಿದರೆ ಮತ್ತೆ ನೋಡಿ 120.30 ಪೈಸೆಯಿಂದ 118.70 ಪೈಸೆವರೆಗೂ ಬಂದಿದೆ. ಒಳ್ಳೆ ಪ್ರಾಫಿಟ್ ಸಿಕ್ಕಿರೋದು ಟ್ರೇಡ್ ಮಾಡಿದರೆ. ಜಸ್ಟ್ ಸುಮ್ಮನೆ ತೋರಿಸ್ತಾ ಇದ್ದೀನಿ. 30 ಮಿನಿಟ್ಸ್ನಲ್ಲಿ ಇದರ ಒಂದು ರೀಸೆಂಟ್ ರೆಸಿಸ್ಟೆನ್ಸ್ ಎಲ್ಲಿದೆ ಅದನ್ನು ಮಾರ್ಕ್ ಮಾಡಿ ಬಿಟ್ಬಿಡ್ತೀನಿ, ಮತ್ತೆ ಯೂಸ್ ಆಗುತ್ತೆ ನಮಗೆ. ನೆಕ್ಸ್ಟು ಹ್ಯಾವೆಲ್ಸ್ ಇದೆ. ಹ್ಯಾವೆಲ್ಸ್ ನೋಡಿ, ಆಲ್ರೆಡಿ ಯಾವುದೋ ಒಂದು ಪ್ರೀವಿಯಸ್ ರೆಸಿಸ್ಟೆನ್ಸ್ ಎಲ್ಲೋ ಇದೆ, ಇಲ್ಲಿರೋದನ್ನ ಮಾರ್ಕ್ ಮಾಡಿದ್ದೀನಿ. ಓಕೆ, ಇದನ್ನು ಡಿಲೀಟ್ ಮಾಡಿಬಿಡ್ತೀನಿ, ಈಗ ಹಳೇದೆಲ್ಲ ಬೇಕಾಗಿಲ್ಲ. ಇದು ಅಷ್ಟೇ, ಇದನ್ನು ಡಿಲೀಟ್ ಮಾಡಿ ಹೊಸ ಲೈನನ್ನು ಇದರ ಒಂದು ಟಾಪ್ನಲ್ಲಿ ಕೂರಿಸ್ಬಿಡ್ತೀನಿ. ಇದರ ಲೋನಲ್ಲಿ ಒಂದು ಸಪೋರ್ಟ್ ಇದೆ, ಇದೆಲ್ಲ ಡಿಲೀಟ್ ಮಾಡ್ತೀನಿ.
ವಿಡಿಯೋದಲ್ಲಿ ಕಾಣಿಸ್ತಾ ಇರ್ಬೋದು ಅಂದ್ಕೊಳ್ತೀನಿ. ಇಲ್ಲಿಂದ ಅಪ್ಪಾಗಿ ಇಲ್ಲಿವರೆಗೆ ಡೌನ್ ಬಂದಿದೆ, ಇಲ್ಲಿ ಹೋಗಿ ಮತ್ತೆ ಬಂದಿದೆ. ಈ ರೆಸಿಸ್ಟೆನ್ಸನ್ನು ಸಹ ಮತ್ತೆ ಮಾರ್ಕ್ ಮಾಡ್ತೇನೆ. ಇವೆಲ್ಲ ನಮ್ಗೆ ಕಾಣ್ತಾ ಇರುವಂಥದ್ದು. ಎಲ್ಲೆಲ್ಲೆಲ್ಲ ಹೋಗಿ ಟ್ರೇಡರ್ಸ್ ಮತ್ತೆ ಟರ್ನ್ ಮಾಡಿದ್ದಾರೆ ಅಥವಾ ಒಂದು ಯೂ ಟರ್ನ್ ಹೊಡೆದಿದ್ದಾರೆ, ಆ ಜಾಗವನ್ನೆಲ್ಲ ನಾವು ಮಾರ್ಕ್ ಮಾಡಿ ಇಟ್ಕೋಬೇಕು. ರಾಮ್ಕೋ ಸಿಮೆಂಟ್ಸ್ ಇಲ್ಲೊಂದು ರೆಸಿಸ್ಟೆನ್ಸ್ ಇದೆ, ಮತ್ತು ಇಲ್ಲೊಂದು ಸಪೋರ್ಟ್ ಇದೆ. ಮಾರ್ಕೆಟ್ ಇಲ್ಲಿವರೆಗೆ ಡೌನ್ ಆಗಿ ಮತ್ತೆ ಅಪ್ಪಾಗಿ ಕೆಳಗಡೆ ಬಂದಿದ್ದಾರೆ. ಆದ್ದರಿಂದ ಈ ಒಂದು ಟಾಪ್ ಪ್ರೈಸನ್ನು ಮತ್ತೆ ಇಲ್ಲಿ ನೋಡಿ ಇಲ್ಲಿದೆ, ಇದನ್ನು ಮಾರ್ಕ್ ಮಾಡಿ ಇಟ್ಕೊಳ್ತೇನೆ ನಾಳೆಗೋಸ್ಕರ. ಕೋಲ್ ಇಂಡಿಯಾದಲ್ಲಿ ರೀಸೆಂಟಾಗಿ ಸಪೋರ್ಟ್ ಇರೋದು ಈ ಜಾಗದಲ್ಲಿ ಒಂದಿದೆ, ಡೌನ್ ಆಗಿ ಮತ್ತೆ ಅಪ್ ಆಗಿದೆ. ಅದೇ ಸಪೋರ್ಟ್ವರೆಗೂ ಇವತ್ತು ಬಂದಿದೆ ನೋಡಿ. ಇಲ್ಲಿ ಬಂದ ತಕ್ಷಣ ಮೇಲ್ಗಡೆ ಹೋಗಿದ್ದಾರೆ. ಮತ್ತು ಇಲ್ಲೊಂದು ರೆಸಿಸ್ಟೆನ್ಸ್ ಇದೆ, ಮತ್ತು ಮಾರ್ಕೆಟ್ ಇಲ್ಲಿಗೆ ಹೋಗಿ ಡೌನ್ ಆಗ್ಬೋದು ಅಥವಾ ಇದನ್ನು ಬ್ರೇಕ್ ಆಗ್ಬೋದು, ಎರಡನ್ನೂ ನೋಡ್ತಾ ಇರಬೇಕು. ಬ್ರೇಕ್ ಆದರೆ ನೋ ಪ್ರಾಬ್ಲಮ್, ಡೌನ್ ಆಗುತ್ತೆ ಅಂತಂದರೆ ಸೆಲ್ ಮಾಡ್ತೀನಿ ಅಷ್ಟೇ. ಇದನ್ನು ಇಷ್ಟನ್ನು ನಾನು ನೋಡಲ್ಲ, ನಾಳೆ ಒಂದು 4 ಮಾತ್ರ ಸೆಲೆಕ್ಟ್ ಮಾಡ್ತೀನಿ ಯಾವತ್ತೂ. ಇದರ ಒಂದು ರೆಸಿಸ್ಟೆನ್ಸನ್ನು ಮಾರ್ಕ್ ಮಾಡಿಟ್ಕೊಳ್ತೇನೆ. ಇಲ್ಲಿ ಸಪೋರ್ಟ್ ಏನಿಲ್ಲ, ಜಸ್ಟ್ ಅದು ಏನು ಒಂದಿನ ಡೌನ್ ಆಗ್ತಾಯಿದ್ರೆ ಸಂಜೆ ಒಂದು ಅರ್ಧ ಗಂಟೆ ಅಪ್ ಆಗುತ್ತೆ, ಅದರಿಂದ ಅದನ್ನು ಏನು ಮಾರ್ಕ್ ಮಾಡೋಕ್ಕೋಗಲ್ಲ. ಇಲ್ಲೊಂದು ಲೈನ್ ಇದೆ, ಇದು ಡಿಲೀಟ್ ಮಾಡ್ತೀನಿ, ಯಾಕಂದರೆ ಇದೆಲ್ಲ ಯೂಸ್ ಇಲ್ಲ ಸದ್ಯಕ್ಕೆ. ಇಲ್ಲೊಂದು ಸಪೋರ್ಟ್ ಇದೆ. IOC ಎಲ್ಲ ಹಿಂದಿನ ಒಂದು ಇದನ್ನೆಲ್ಲ ಡಿಲೀಟ್ ಮಾಡ್ತೀನಿ, ಸದ್ಯಕ್ಕೆ ಬೇಕಾಗಿಲ್ಲ. ಮಾರ್ಕೆಟ್ ಇಲ್ಲಿವರೆಗೂ ಹೋಗಿ ಇಲ್ಲಿವರೆಗೆ ಡೌನ್ ಬಂದಿದೆ. ಹಿಂದಿನ ರೆಸಿಸ್ಟೆನ್ಸ್ ಸಾರಿ ಹಿಂದಿನ ಸಪೋರ್ಟ್ ಈಗಲೂ ಇದೆ, ಅದರಿಂದ ಇಲ್ಲೇನೂ ಮಾರ್ಕ್ ಮಾಡೋಕ್ಕೋಗಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇದರ ಒಂದು ರೆಸಿಸ್ಟೆನ್ಸನ್ನು ಬ್ರೇಕ್ ಮಾಡಿ ಇಲ್ಲಿವರೆಗೆ ಹೋಗಿದೆ. ಆ ರೆಸಿಸ್ಟೆನ್ಸ್ ಲೈನನ್ನು ಮತ್ತೆ ಇಲ್ಲಿವರೆಗೆ ಮೂವ್ ಮಾಡ್ತೀನಿ. ಸಪೋರ್ಟ್ ಲೈನನ್ನು ನೋಡಿ, ಇದು ನಿನ್ನೆ ಸಪೋರ್ಟ್, ಇವತ್ತು ನೋಡಿ ಅಲ್ಲಿವರೆಗೆ ಕರೆಕ್ಟಾಗಿ ಬಂದಿದೆ. ಬೇಕಾದ್ರೆ ನಾನು ಅದನ್ನು 5 ಮಿನಿಟ್ಸ್ ತೋರಿಸ್ತೀನಿ. 5 ಮಿನಿಟ್ಸ್ನಲ್ಲಿ ನೋಡಿ ಫ್ರೆಂಡ್ಸ್, ಇದು ನಿನ್ನೆ ಸಂಜೆ ಎಷ್ಟು ಗಂಟೆಗೆ, 3:25 ಇಲ್ಲಿವರೆಗೆ ಬಂದು ಸಪೋರ್ಟ್ ತೊಗೊಂಡು ಮತ್ತೆ ಅಪ್ಪಾಗಿದೆ. ಇದೇ ಜಾಗಕ್ಕೆ ಇವತ್ತು ಬಂದು ಒಂದು ಸಪೋರ್ಟ್ ತೊಗೊಂಡು ಮೇಲ್ಗಡೆ ಹೋಗ್ತಾ ಇದೆ. ಈ ಕ್ಯಾಂಡಲ್ ನೋಡಿದ ತಕ್ಷಣ ಬೈಯಿಂಗ್ ಮಾಡ್ಬೋದಾ ಅಲ್ವಾ ಅನ್ನೋದನ್ನು ನೀವೇ ಯೋಚನೆ ಮಾಡಿ. ನೋಡಿ, ಡ್ರ್ಯಾಗನ್ ಫ್ಲೈ ಡೋಜಿನ ಇದು ಮಾಡ್ಬೋದಾ, ನಿಮ್ಗೇನಾದರೂ ಐಡಿಯಾ ಸಿಗುತ್ತಾ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ.
Next stock ನೋಡೋದಾದರೆ Power Grid Corporation. Power Grid Corporation ಇವತ್ತು ಬ್ರೇಕ್ ಆಗಿದೆ. ಹಿಂದಿನ ಒಂದು 1 2 ರೆಸಿಸ್ಟೆನ್ಸನ್ನು ಬ್ರೇಕ್ ಮಾಡಿದೆ. ಅದಾದಮೇಲೆ ಮೇಲ್ಗಡೆ ಹೋಗ್ತಾ ಇದೆ. ಇದನ್ನು ಮೂವ್ ಮಾಡಿ ಇಲ್ಲಿಗೆ ಶಿಫ್ಟ್ ಮಾಡ್ತೀನಿ, ಯಾಕಂತಂದರೆ ನೆಕ್ಸ್ಟ್ ರೆಸಿಸ್ಟೆನ್ಸ್ ಇರೋದು ಇಲ್ಲಿ. ಇದನ್ನು ಸಹ ತೆಗಿತೀನಿ, ಯಾಕಂತಂದರೆ ನಿನ್ನೆ ದಿನ ಅಡ್ಡ ಬಂದಿದೆ. ನಿನ್ನೆ ದಿನ ಬಂದಿರೋದು ನೋಡಿ, ಹಿಂದಿನ ದಿನದ ಒಂದು ಸಪೋರ್ಟ್ ಏನಿದೆ ಅದೇ ಜಾಗದವರೆಗೆ ಬಂದು ಮತ್ತೆ ಮೇಲ್ಗಡೆ ಹೋಗಿದೆಯಾ? ಬೇಕಾದ್ರೆ ಒಂದು ಸಲ 5 ಮಿನಿಟ್ಸ್ ಕನ್ವರ್ಟ್ ಮಾಡ್ತೀನಿ ನಿನ್ನೆ ದಿನದ ಟ್ರೇಡ್ನಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಸಪೋರ್ಟ್ ಲೈನ್ ಹಾಕಿದ್ದೀನಿ, ಅದೇ ಜಾಗದವರೆಗೂ ಬಂದಿದೆ. ಇನ್ನೊಂದು ಸಲ ರೀಟೆಸ್ಟ್ ಮಾಡಿದೆ, ರೀಟೆಸ್ಟ್ ಆದ ತಕ್ಷಣ ಫಾಸ್ಟಾಗಿ ಮೂವ್ ಆಗಿದೆ. Next ICICI Pru Life Insurance, ಇದರ ಒಂದು ರೆಸಿಸ್ಟೆನ್ಸ್ ಲೈನನ್ನು ಮೂವ್ ಮಾಡ್ತೀನಿ. ಸಪೋರ್ಟ್ ನೋಡಿ, ಮೇಲ್ಗಡೆ ಹೋಗಿ ಇಲ್ಲಿವರೆಗೆ ಬಂದು ಮತ್ತೆ ಮೇಲ್ಗಡೆ ಹೋಗಿದೆ. ಇಲ್ಲಿಗೊಂದು ಮಾರ್ಕ್ ಮಾಡ್ತೀನಿ. ಪ್ರೀವಿಯಸ್ ರೆಸಿಸ್ಟೆನ್ಸನ್ನು ಬ್ರೇಕ್ ಮಾಡಿ ಹೋಗಿದೆ, ಅದರಿಂದ ನ್ಯೂ ರೆಸಿಸ್ಟೆನ್ಸ್ ಲೈನ್ ಇಲ್ಲಿದೆ, ಸಪೋರ್ಟ್ ಲೈನ್ ಈ ಜಾಗದಲ್ಲಿದೆ. ಇಲ್ಲಿಂದ ಇಲ್ಲಿವರೆಗೆ ಬಂದು ಮತ್ತೆ ಮೇಲ್ಗಡೆವರೆಗೂ ಹೋಗಿದೆ. ಅದರಿಂದ ಇಲ್ಲಿ ಎರಡನ್ನು ಮಿಕ್ಸ್ ಮಾರ್ಕ್ ಮಾಡ್ತೀನಿ, ಇದನ್ನು ತೆಗಿತೀನಿ, ಇದನ್ನು ಅಷ್ಟೇ ತೆಗಿಬೇಕು. ನ್ಯಾಷನಲ್ ಅಲ್ಯೂಮಿನಿಯಂ ಇದನ್ನು ಅಷ್ಟೇ ಸಪೋರ್ಟನ್ನು ರೆಸಿಸ್ಟೆನ್ಸಿಗೆ ಮೂವ್ ಮಾಡಿ ಇಟ್ಬಿಡ್ತೀನಿ. ಇಲ್ಲಿ ಸಪೋರ್ಟ್ ಬ್ರೇಕ್ ಆಗಿದೆ, ಅದರಿಂದ ಈ ಸಪೋರ್ಟ್ವರೆಗೂ ತಗೊಂಡೋಗಿ ನಿಲ್ಲಿಸ್ತೀನಿ. ಕಾಣ್ತಾ ಇರ್ಬೋದು. ನೆಕ್ಸ್ಟ್ ರೆಸಿಸ್ಟೆನ್ಸ್ ಇಲ್ಲಿವರೆಗೆ ಇರ್ಬೋದು, ಆದರೂ ಸಹ 130ರಿಂದ 132 ಅನ್ನೋದು ತುಂಬ ಹತ್ತಿರ ಇದೆ, ಬಿಟ್ಬಿಡ್ತೀನಿ. ಇಲ್ಲಿ ನೋಡಿ, ಹಿಂದಿನ ಎಲ್ಲ ಇದನ್ನು ಬ್ರೇಕ್ ಮಾಡಿ ಒಂದೇ ಕ್ಯಾಂಡಲ್ ಮೇಲ್ಗಡೆ ಹೋಗಿದೆ 30 ಮಿನಿಟ್ಸ್ನಲ್ಲಿ. ಅದರಿಂದ ಇದನ್ನು ಇಲ್ಲಿಗೆ ಶಿಫ್ಟ್ ಮಾಡ್ತೀನಿ. ಸಪೋರ್ಟ್ ಲೈನ್ ಇಲ್ಲೇ ಇದೆ, ಹಾಗೆ ಇರಲಿ. ನೋಡಿ, ನಿನ್ನೆ ದಿನ ಮಾಡಿಲ್ಲ, ಅದಕ್ಕೋಸ್ಕರ ಎಲ್ಲ ಲೈನ್ಸ್ ಎಲ್ಲ ಈ ಥರ ಇದೆ. ಈ ಸಪೋರ್ಟನ್ನು ಇಲ್ಲಿಗೆ ಶಿಫ್ಟ್ ಮಾಡ್ತೀನಿ. ರೆಸಿಸ್ಟೆನ್ಸ್ ಇಲ್ಲೇ ಇರಲಿ, ತೊಂದರೆ ಇಲ್ಲ. ಇಲ್ಲಿ ಯಾವುದೇ ಇವತ್ತು ಟ್ರೇಡ್ ಇಲ್ಲ ನೋಡಿ. NBCC ನೋಡೋದಾದರೆ ಈ ಮೂರು ರೆಸಿಸ್ಟೆನ್ಸನ್ನು ಬ್ರೇಕ್ ಮಾಡಿ ಮೇಲ್ಗಡೆ ಹೋಗಿದೆ. ಅದರಿಂದ ಮೂರನ್ನು ಡಿಲೀಟ್ ಮಾಡಿ ನ್ಯೂ ರೆಸಿಸ್ಟೆನ್ಸನ್ನು ಇಲ್ಲಿಗೆ ಬರಿತೀನಿ.
ಅಲ್ಲಿಗೆ ಇರಲಿ. ಮತ್ತೆ ಡೌನ್ ಬಂದರೆ ಇಲ್ಲಿಗೆ ಬಂದ್ರೇ ಬೈ ಮಾಡೋಕ್ಕಾಗೋದು, ಇಲ್ಲಿ ಏನೇ ಆದರೂ ಹಾಗಲ್ಲ. ಒಂದು ವೇಳೆ ನಾಳೆ ಏನಾದರೂ ಇಲ್ಲಿ ಬಂದು ಒಂದು ಯೂ ಟರ್ನ್ ನೋಡಿದ್ರೆ ಅಲ್ಲಿಗೆ ನ್ಯೂ ಸಪೋರ್ಟ್ ಮತ್ತು ರೆಸಿಸ್ಟೆನ್ಸನ್ನು ಅಲ್ಲಿಗೆ ಮಾರ್ಕ್ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ಇದಿಷ್ಟು ಈ ಲಿಸ್ಟ್ಲಿರುವಂತಹ ಎಷ್ಟು ಸ್ಟಾಕ್ ಇದೆ ಅಂತಂದರೆ 18 ಸ್ಟಾಕನ್ನು ಮಾರ್ಕ್ ಮಾಡಿದ್ದೀನಿ. ಇನ್ನೊಂದು 22 ಸ್ಟಾಕ್ಸ್ ಇದೆ, ಅದನ್ನು ಸಹ ಮಾರ್ಕ್ ಮಾಡ್ತೀನಿ. ಡೇ ಟ್ರೇಡ್ ಮಾಡುವಾಗ ನಾನು ಏನು ಮಾಡ್ತೀನಿ ಅಂತಂದರೆ, ನಾಳೆ ಟ್ರೇಡ್ ಮಾಡುವಾಗ ಚಾರ್ಟನ್ನು ನೋಡ್ತೀನಿ. ಚಾರ್ಟ್ ಏನಾದರೂ ಒಂದರ ಕೆಳಗಡೆ ಒಂದಿದ್ದರೆ ನೋಡಿ ಹೀಗಿರಬೇಕು, ಇಲ್ಲಿ ಕಾಣ್ತಿದೆಯಾ ನಿಮಗೆ, ಈ ಥರ ಇರಬೇಕು ಅಥವಾ ಈ ಥರ ಇರಬೇಕು, ಈ ಥರ ಇರಬೇಕು, ಏನಾದರೂ ಒಂದು ಆಗ್ತಾ ಇರುತ್ತೆ. ಇಷ್ಟು ಉದ್ದ ಇದ್ದರೆ ಯಾವುದೇ ಕಾರಣಕ್ಕೂ ಟ್ರೇಡ್ ಮಾಡಲ್ಲ, ಆ ಸ್ಟಾಕನ್ನು ಬಿಟ್ಬಿಟ್ಟು ಬೇರೆ ಸ್ಟಾಕ್ ಹೋಗ್ತೀನಿ. ಇಲ್ಲೂ ಅಷ್ಟೇ, ಇಲ್ಲಿ ನೋಡ್ತಾ ಇರ್ಬೋದು, ಒಂದರ ಕೆಳಗಡೆ ಒಂದು ಡೌನ್ ಆಗ್ತಾಯಿದೆ, ಅಪ್ ಆಗ್ತಾಯಿದೆ, ಮತ್ತು ಡೌನ್ ಆಗ್ತಾಯಿದೆ. ಏನಾದರೂ ಒಂದು ನಡೀತಾ ಇದ್ದರೆ ಅಲ್ಲಿಗೆ ನಾವು ಆರಾಮಾಗಿ ಎಂಟ್ರಿ ಕೊಡ್ಬೋದು. ಈ ಥರ ಇದ್ದರೆ ಅಂದರೆ ಒಂದು ಕ್ಯಾಂಡಲ್ ಅಪ್ ಇರುತ್ತೆ, ನೆಕ್ಸ್ಟ್ ಕ್ಯಾಂಡಲ್ ಡೌನ್ ಇರುತ್ತೆ, ಮತ್ತೆ ಅಪ್ ಇರುತ್ತೆ, ಡೌನ್ ಇರುತ್ತೆ. ಅಂದರೆ ಒಂದು ರೇಂಜನ್ನು ಬಿಟ್ಟು ಮೇಲ್ಗಡೆನೂ ಹೋಗಲ್ಲ ಕೆಳಗಡೆನೂ ಹೋಗಲ್ಲ ಅಂತಂದರೆ ಆ ಸ್ಟಾಕನ್ನು ಬಿಟ್ಬಿಡಿ. ಈ ಥರ ನಾನು ಡೈಲಿ ಪ್ರಿಪೇರ್ ಆಗ್ತೀನಿ. ಇದಕ್ಕೆ ನನಗೊಂದು 20 ನಿಮಿಷ ಟೈಮ್ ತೊಗೊಳುತ್ತೆ ಪ್ರತಿದಿನ ಮಾಡೋದಕ್ಕೆ. ಒಂದು ಬೆಳಗ್ಗೆ ಎದ್ದು ಮಾಡ್ತೀನಿ. ಒಂದಿನ ಏನಾದರೂ ಹೊರಗಡೆ ಹೋಗೋದು ಅಥವಾ ಟ್ರಾವೆಲ್ ಮಾಡೋದಾದರೆ ಅಂಥ ಟೈಮಲ್ಲಿ ಬಿಟ್ಬಿಟ್ರೆ ನಾನು ಮೊಬೈಲಲ್ಲಿ ಇದನ್ನು ನೋಡೋದು ತುಂಬ ಕಷ್ಟ ಆಗುತ್ತೆ. ಅದರಿಂದ ಅವತ್ತು ನಾನು ಇಂಟ್ರಾಡೇ ಟ್ರೇಡಿಂಗನ್ನು ಮಾಡಲ್ಲ. ಇನ್ನೊಂದು ವಿಷಯ ಏನು ಅಂತಂದರೆ, ಟ್ರೇಡಿಂಗ್ ಮಾಡಬೇಕಾದ್ರೆ ನೀವು ಪಕ್ಕಾ ಪ್ರೀ ಪ್ಲ್ಯಾಂಡ್ ಇದ್ದರೆ ಮಾತ್ರ ಟ್ರೇಡಿಂಗ್ ಮಾಡಬೇಕು. ಸುಮ್ಮನೆ ಏನೋ ಮೊಬೈಲ್ ಓಪನ್ ಮಾಡಿದ್ವಿ ಅಥವಾ ಕಂಪ್ಯೂಟರ್ ಓಪನ್ ಮಾಡಿದ್ವಿ ಏನಾದರೂ ಒಂದು ಮಾಡಬೇಕಲ್ಲ ಅಂಥೇಳಿ ನೀವು ಟ್ರೇಡಿಂಗ್ ಮಾಡ್ತಾಯಿದ್ರೆ ಇನ್ನೂ ಪಕ್ವತೆ ನಿಮಗಿನ್ನೂ ಬಂದಿಲ್ಲ ಅಂತ ಅರ್ಥ. ಈಗ ಶನಿವಾರ ಭಾನುವಾರನೂ ಮಾರ್ಕೆಟ್ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ನೀವೇನಾದ್ರು ಯೋಚನೆ ಮಾಡ್ತಾಯಿದ್ರೆ ಆ ಪಕ್ವತೆ ಇನ್ನೂ ಬಂದಿಲ್ಲ ಅಂತಲೇ ಅರ್ಥ. ನೀವೇನು ಮಾಡಬೇಕು, ಶನಿವಾರ ಭಾನುವಾರ ಈ ಥರ ಸ್ಟಾಕ್ಸನ್ನು ಹುಡ್ಕೋದು, ಅಥವಾ ಒಂದು ಇನ್ವೆಸ್ಟ್ ಮಾಡೋದಕ್ಕೋಸ್ಕರ ಸ್ಟಾಕನ್ನು ಹುಡ್ಕೋದು, ಅಥವಾ ಮಾರ್ಕೆಟನ್ನು ಕಲಿಯೋದಕ್ಕೋಸ್ಕರ ಪುಸ್ತಕ ಓದೋದು, ಅಥವಾ ವೆಬ್ಸೈಟಲ್ಲಿ ಸುಮಾರು ವೆಬ್ಸೈಟ್ಗಳಲ್ಲಿ ಇನ್ವೆಸ್ಟಿಂಗ್ ಮಾಡೋದು ಯಾವ ಥರ ಅಂತ ಕೊಟ್ಟಿರ್ತಾರೆ, ನೀವು ಅದನ್ನು ಕಲಿಬೋದು, ಲರ್ನ್ ಮಾಡ್ಬೋದು. ಅಥವಾ ಬೇರೆ ವೀಡಿಯೋಗಳನ್ನು ನೋಡಿ ನೀವೇನು ಮಾಡ್ಬೋದು, ಬ್ಯಾಕ್ ಟೆಸ್ಟನ್ನು ಮಾಡ್ತಾಯಿರ್ಬೋದು. ಒಟ್ಟಿನಲ್ಲಿ ವಾರ ಪೂರ್ತಿ ಮಾರ್ಕೆಟ್ ಇರಬೇಕು ಅಂತ ನಿಮ್ಗೆ ಯೋಚನೆ ಇದ್ದರೆ ನಿಮ್ಗೆ ಇನ್ನೂ ಸಮಯ ಕೊಡಬೇಕಾಗುತ್ತೆ, ನೀವು ಇನ್ನೂ ಕಲಿತಾ ಇದ್ದೀರಾ ಅಂತ ಅರ್ಥ. ಯಾಕಂದರೆ ನೀವು ಟ್ರೇಡರ್ಸನ್ನೆಲ್ಲ ನೋಡಿ, ಅವರು ಇದ್ದರೆ ಮಾಡ್ತಾರೆ, ಇಲ್ವಾ ಅಷ್ಟೇ, ಬೇರೆ ಕೆಲಸ ಇರುತ್ತೆ, ಅದನ್ನು ಮಾಡ್ತಾ ಇರ್ತಾರೆ. ನ್ಯೂ ಲರ್ನರ್ಸ್ ಏನು ಮಾಡ್ತಾರೆ ಅಂತಂದರೆ ಪ್ರತಿದಿನ ಏನಾದರೂ ಒಂದು ಮಾಡಬೇಕು ಅಂತ ಹೇಳಿ ಅವರು ಒಂದು ಕಾತುರದಿಂದ ಕಾಯ್ತಾ ಇರ್ತಾರೆ. ಮಾರ್ಕೆಟ್ ಓಪನ್ ಆದ ತಕ್ಷಣ ಯಾವುದಾದ್ರೂ ಒಂದು ಬೈ ಸೆಲ್ ಹೊಡೆದು ಬಿಡ್ತಾರೆ. ಒಂದು 10 ನಿಮಿಷ ಓಪನ್ ಮಾಡಿದ್ರೂ ಸಾಕು, ನೆಟ್ವರ್ಕ್ ಸಿಕ್ಕಿದ್ರೆ ಸಾಕು, ಏನಾದ್ರು ಒಂದು ಮಾಡ್ತಾರೆ. ಆ ಥರ ಮಾಡೋಕ್ಕೆ ಹೋಗಬೇಡಿ. ಪ್ರೀ ಪ್ಲ್ಯಾನ್ ಇರಲಿ, ಏನು ಮಾಡಬೇಕು ಅನ್ನೋದನ್ನು ಮೊದಲೇ ನೀವು ಪ್ಲ್ಯಾನ್ ಇರಬೇಕು. ಈಗ ನೋಡಿ, ಯಾವುದಾದ್ರು ಒಂದು ಸ್ಟಾಕನ್ನು ತೊಗೊಳ್ತೀನಿ.
ಇಲ್ಲಿಗೆ ಮಾರ್ಕ್ ಮಾಡಿದ್ದೀನಿ ಅಂತಂದರೆ ನಾನೇನು ಮಾಡ್ತೀನಿ, ಈ ಮಾರ್ಕೆಟ್ ಇಲ್ಲಿವರೆಗೂ ಬರಬೇಕು. ಬಂದ ಮೇಲೆ ಇಲ್ಲಿ ಸಪೋರ್ಟ್ ತೊಗೊಂಡು ಅಥವಾ ಬ್ರೇಕ್ ಆಗಿ ಮತ್ತೆ ಮೇಲಡೆ ಬಂದರೆ ಇಲ್ಲಿಂದ ಬೈ ಮಾಡ್ತೀನಿ. ಅಥವಾ ಇಲ್ಲಿಂದ ಮೇಲಡೆ ಹೋಗ್ತಾಯಿದ್ರೆ ಈ ಜಾಗದಲ್ಲಿ ಏನಾದರೂ ಆದರೆ ನಾನು ಇಲ್ಲಿಂದ ಸೆಲ್ಗೆ ಹೋಗ್ತೀನಿ. ಇನ್ನೊಂದೇನು ಅಂತಂದರೆ 216.9, 217.9 ಅಂತಂದರೆ 1 ರೂಪಾಯಿ ಗ್ಯಾಪ್ ಅಲ್ವಾ. ಏನು ಮಾಡ್ತಾನೆ ಅಂತಂದರೆ ಇದನ್ನು ಬ್ರೇಕ್ ಮಾಡಿ ಇಲ್ಲಿವರೆಗೂ ಹೋಗ್ಬೋದು. 2.10 ಹತ್ರ ಕಾಣಿಸ್ತಾ ಇದೆ ಅಂತಂದರೆ ನಾನು ನೆಕ್ಸ್ಟು ರೆಸಿಸ್ಟೆನ್ಸನ್ನು ಒಂದು ಅಲ್ಲಿಗೆ ಸೆಲ್ ಮಾಡೋದಕ್ಕೋಸ್ಕರ ಕಾಯ್ತಾ ಇರ್ತೀನಿ. ಅಲ್ಲಿಗೆ ಹೋದ ತಕ್ಷಣ ಖಂಡಿತ ಸೆಲ್ ಮಾಡ್ತೀನಿ ಅಂತಂದರೆ ಇಲ್ಲ, ಅಲ್ಲಿ ಅದು ಕೆಲಸ ಮಾಡಬೇಕು. ಎಲ್ಲ ಒಂದು ಟ್ರೇಡರ್ಸ್ ಜಾಸ್ತಿ ಅಲ್ಲಿ ಸೆಲ್ಲಿಂಗ್ ಆರ್ಡರ್ ಹಾಕಿದ್ರೆ ಮಾರ್ಕೆಟ್ ಡೌನ್ ಆಗುತ್ತೆ. ಆ ಟೈಮಲ್ಲಿ ಏನು ಮಾಡಬೇಕು, ಅವ್ರ ಜೊತೆ ನಾವು ಸೇರ್ಕೊಂಡು ಕೆಳಗಡೆ ಬರ್ತಾ ಇರಬೇಕು. ಅವರು ಸೆಲ್ ಮಾಡಿ ಅಂದರೆ ಅವ್ರು ಮತ್ತೆ ಕೆಳಗಡೆ ಬಂದು ಅವ್ರು ಬೈ ಮಾಡಬೇಕಲ್ವ, ಅವ್ರು ಬೈ ಮಾಡೋಷ್ಟರಲ್ಲಿ ನಾವೇನು ಮಾಡಬೇಕು, ಮೊದಲೇ ಬೈ ಮಾಡಿ ಎಕ್ಸಿಟ್ ಆಗಬೇಕು. ಎಲ್ಲದಕ್ಕೂ ನಾವು ಸಹ ರೆಡಿ ಇರಬೇಕು. ಇದು ಇಂಟ್ರಾಡೇ ಟ್ರೇಡಿಂಗ್. ಫ್ರೆಂಡ್ಸ್, ವೀಡಿಯೋದಿಂದ ಏನಾದರೂ ನಿಮಗೆ ಹೆಲ್ಪ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಸಲಹೆಗಳನ್ನು ತಿಳಿಸ್ಕೊಡಿ. Thank you friends.